ಇಷ್ಟ ಆಯಿತು. ಫಸ್ಟ್ ಹಾಫು ಇಷ್ಟ ಆಯಿತು, ಸೆಕೆಂಡ್ ಹಾಫು ಇಷ್ಟ ಆಯಿತು.
Yeah, the movie was very nice. We enjoyed the movie. The first half and the second half, it's very nice.
Yeah, it's very nice movie. We enjoyed a lot. Thank you so much.
It's thrilling and uh, really suspense and wow movie.
ಹೆದರಿಕೆ ಆಗೋ ಥರ ಏನಾದ್ರು ಇದೆಯಾ?
Means like ಅಂದರೆ Scary kind of suspense ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಅದು ಭಾರ್ಗವ್ ಅವರು acting and heroine acting, so ಎಲ್ಲದೂ ಚೆನ್ನಾಗಿದೆ.
Scary, it was scary.
So it's very nice.
Movie is really nice and it's so scary and suspense is there. Yeah, overall it's good.
So movie super ಆಗಿತ್ತು. ಥ್ರಿಲ್ಲರು ಆ್ಯಂಡ್ ಆಲ್ಸೋ ಹಾರರ್ ಚೆನ್ನಾಗಿತ್ತು. ಹೀರೋಯಿನ್ ಹೀರೋ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿತ್ತು. So must and should watch. Thank you.
Teddy Bear movie ತುಂಬ ಚೆನ್ನಾಗಿತ್ತು. ಫಸ್ಟ್ ಆಫ್ ಆಲ್ ಈ ಆ್ಯಕ್ಟಿಂಗ್ ಮಾಡಿರೋ ಡೈರೆಕ್ಟರ್, ಡೈರೆಕ್ಷನ್ ಮಾಡಿರೋ ಡೈರೆಕ್ಟರ್ ಮತ್ತು ಎಲ್ಲ ಆರ್ಟಿಸ್ಟ್ ಎಲ್ಲ wish all the best. Movie ತುಂಬ ಚೆನ್ನಾಗಿ ಬಂದಿದೆ. ನಾನು ಫಸ್ಟು ಅಂದ್ಕೊಂಡಿದ್ದೆ ಟೆಡ್ಡಿ ಬೇರ್ ಮೂವಿ ಏನಿರ್ಬೋದು ಅಂತ, ಲೈಕ್ ಚಿಲ್ಡ್ರನ್ ಮೂವಿ ಅಂತ. ಮೈ ಗಾಡ್, ಹಾರಿಬಲ್! ನಾನಂತೂ ಸಿಕ್ಕಾಪಟ್ಟೆ ಹೆದರ್ಕೊಂಡ್ಬಿಟ್ಟಿದ್ದೀನಿ. ಇನ್ನೂ ಕೈ ಕಾಲು ಇನ್ನೂ ತಣ್ಣಗೆ ಇದೆ. It's awesome movie, ತುಂಬ ಚೆನ್ನಾಗಿ ಬಂದಿದೆ. ಓಕೆ, thank you.
ಕನ್ನಡದಲ್ಲಿ ಹಾರರ್ ಫಿಲ್ಮ್ ಅಂದ ತಕ್ಷಣ ಅದು ಹೇಗಿರಬೇಕು ಅಂದ್ಕೊಂಡಿದ್ವಿ. ಆದರೆ ಇವತ್ತು ಫಿಲ್ಮ್ ನೋಡ್ಕೊಂಡು ಬಂದಮೇಲೆ ಮನೇಲಿ ಗಾಳಿ ಕೂಡ ಏನಾದರೂ ಕಿಟಕಿ ಅಗ್ಲಾಡ್ಸ್ತು ಅಂದರೆ ಜಲ್ಲನತ್ತೆ, ಆ ಥರ ಎಫೆಕ್ಟ್ ಕೊಡ್ತು. Hats off to Lokesh director ಮತ್ತು ಭಾರ್ಗವ್ ಅವ್ರ ಆ್ಯಕ್ಟಿಂಗ್ ಫಸ್ಟ್ ಕ್ಲಾಸ್ ಇತ್ತು. ನಂಗೆ ಬಹಳ ಇಷ್ಟ ಆಗಿದ್ದೇನೆಂದರೆ, ಸೆಕೆಂಡ್ ಹಾಫ್ ಏನು ಶುರು ಆಯ್ತಲ್ಲ, ಆವಾಗ ನಮ್ಮ ಹೃದಯನ ಕೈಯಲ್ಲಿ ಇಟ್ಕೊಂಡೇ ನೋಡ್ತಾ ಇದ್ವಿ, ಮುಂದೇನಾಗುತ್ತೆ ಮುಂದೇನಾಗುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಆ ಆ ಕ್ಯೂರಿಯಾಸಿಟಿ, ಆ ಮಿಸ್ಟ್ರಿ ಕೂಡ್ಕೊಂಡು ಮಾಡ್ಕೊಂಡಿರೋದು ಮೂವಿ. ಬಟ್ ಹಾರರ್ ಎಲ್ಲ ತಲೆ ಮೇಲೆ ಎದ್ದು ನಿಂತ್ಕೊಂಡಿದೆ. ಸಖತ್ತಾಗಿದೆ. ಆ, ನೀವು ಮುಂದೆ ಗಾಳಿ ಬೀಸ್ತಂದ್ರೂ ಹೆದರಬೇಕು ಅಂತ ಏನಾದರೂ ಆಸೆ ಇತ್ತಂದರೆ ಬಂದು ಸಿನಿಮಾ ನೋಡಿ, ಫಸ್ಟ್ ಕ್ಲಾಸ್ ಆಗಿದೆ.
Umesh Kumar, Bhargav is my very good friend. To see the movie, I came all the way from Bombay. Good horror movie. Thank you.
Madam, ಹೇಗಿದೆ ಸಿನಿಮಾ?
ಮೂವೀಸ್ ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಡೈರೆಕ್ಷನ್ ಅಂತೂ ಆಸಮ್ ಆಗಿದೆ. ಆ, ಯಾಕೆ ಅಂತಂದರೆ ನಾವು ಆ್ಯಸ್ ಅ ವಾಚರ್ಸ್, ನಾವು ವಾಚ್ ಮಾಡುವಾಗ will see everything, ಎಲ್ಲನೂ ನೋಡ್ತೀವಿ. ಸೊ ಡೈರೆಕ್ಷನ್ ಮಾತ್ರ ತುಂಬ ಚೆನ್ನಾಗಾಯಿತು, ತುಂಬ ಇಷ್ಟ ಆಯಿತು. ಈವನ್ ಎಲ್ಲರೂ ಹೊಸ artist, they have done justice to their characters. ನಿಜವಾಗ್ಲೂ ತುಂಬ ಚೆನ್ನಾಗೇ ಮಾಡಿದ್ದಾರೆ. So all can go and watch and and enjoy. Actually movie ಮುಗ್ದೋಗಿದೆ ಗೊತ್ತಾಗಿಲ್ಲ. It's so beautiful. Thank you so much.
Madam, ಹೇಗಿದೆ?
ಅವ್ರು ಹೇಳಿದಾಗೆ ಡೈರೆಕ್ಷನ್ ಪಾರ್ಟ್ ತುಂಬ ಚೆನ್ನಾಗಿ ಬಂದಿದೆ. ಪ್ರತಿಯೊಬ್ಬರ ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಬಂದಿದೆ. ಈವನ್ ಸೌಂಡ್ ಆಗಲಿ, ಕ್ಯಾಮ್ರಾ ವರ್ಕ್ ಆಗಲಿ, ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಒಂದು ಫ್ಯಾಮಿಲಿ ಕೂತು ನೋಡುವಂಥ ಸಿನಿಮಾ. ಡೈರೆಕ್ಟರ್ಗೆ ಮತ್ತು ಇಡೀ ಟೀಮ್ಗೆ ಒಳ್ಳೇದಾಗಲಿ ಅಂತ. Thank you.
Madam, ಹೇಗಿದೆ?
ಮೇಡಮ್, ಹೇಗಿದೆ ಸರ್?
ತುಂಬ ಸೂಪರ್ ಆಗಿದೆ. ದೈವಶಕ್ತಿ ಮುಂದೆ ದುಷ್ಟಶಕ್ತಿ ಯಾವತ್ತೂ ನಿಲ್ಲಲ್ಲ ಅನ್ನೋದು ಸೂಪರಾಗಿ ತೋರಿಸಿದ್ದಾರೆ. ಆಸಮ್ ಆಗಿದೆ.
ಮೇಡಮ್, ಹೇಳಿ, ಬನ್ನಿ.
ಮೂವಿ ತುಂಬ ಚೆನ್ನಾಗಿದೆ. ಹಾರರ್ ಮೂವಿ ಪ್ಲಸ್ ಸಸ್ಪೆನ್ಸ್ ತುಂಬ ಇತ್ತು. ಸೊ ಒಂದೆರಡು ಸೀನ್ಸಲ್ಲಂತೂ ನಮ್ಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ತುಂಬ ಫೋಕಸ್ಡ್ ಆಗಿ ನೋಡಬೇಕಾಯಿತು. But otherwise movie is amazing, very nice. ಎಲ್ಲರೂ ನೋಡಬೇಕು.
ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ತುಂಬ ಸಸ್ಪೆನ್ಸ್ ಮೇಂಟೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. All the best the team.
ನಮಸ್ಕಾರ. ಸೊ ತುಂಬ ಖುಷಿ ಆಗ್ತಿದೆ ಇವತ್ತು. So Teddy Bear second matinee shows ಕೂಡ ಹೌಸ್ಫುಲ್ ಆಗಿದೆ. ಸೊ ಫಸ್ಟ್ ಶೋ ಕೂಡ ಹೌಸ್ಫುಲ್ ಆಗ್ತಾ ಇದೆ. ಸೊ ಭಾಳಷ್ಟು ಪ್ರೀತಿ ಕೊಟ್ಟಿರೋ ಕನ್ನಡ ಜನತೆಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಹೊಸ ಕಂಟೆಂಟು, ಹೊಸ ಕಥನ ನಮ್ಮ ಕನ್ನಡಿಗರು ಯಾವತ್ತೂ ಕೈ ಬಿಡಲ್ಲ ಅಂತ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಸೊ ತುಂಬ ಖುಷಿ ಆಗ್ತಿದೆ. ಸೊ ಫಸ್ಟ್ ನಾನು ಎಲ್ ಕೆ ಜಿಯಿಂದ ನಾನು ಎಮ್ ಬಿ ಎ ಎಕ್ಸಾಮ್ ಬರೆ ಬರೆಯೋವರೆಗೂ ಇಷ್ಟು ಟೆನ್ಷನ್ ಆಗಿರಲಿಲ್ಲ. ಇವತ್ತು ಅಷ್ಟು ಟೆನ್ಷನ್ ಆಗಿದೆ ಬೆಳಗ್ಗೆ, ರೆಸ್ಪಾನ್ಸ್ ಯಾವ ಥರ ಬರುತ್ತೆ ಏನೋ ಅಂತ. ಬಟ್ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಒಳ್ಳೆ ಅಂದರೆ ಎಕ್ಸೈಟ್ಮೆಂಟಲ್ಲಿ ಮಾತುಗಳು ಬರ್ತಾಯಿಲ್ಲ, ಭಾಳಷ್ಟು ಖುಷಿ ಆಗ್ತಿದೆ. ಸೊ ನಮ್ಮ ಟೆಡ್ಡಿ ಬೇರ್ ಸಿನಿಮಾನ ಯಾರ್ಯಾರು ನೋಡಿಲ್ವೋ ಎಲ್ಲ ಒಂದು ಥಿಯೇಟರ್ ಸಿನಿಮಾ ನೋಡಿ. ಮತ್ತು ಇದು ಥಿಯೇಟ್ರ್ ನೋಡಿದ್ರೇ ಆ ಹಾರರ್ ಫೀಲ್, ಆ ಗೂಸ್ ಪರ್ಫಾರ್ಮೆನ್ಸ್ ಎಲ್ಲ ಬರುತ್ತೆ ನಿಮಗೆ. ಸೊ ಟಿ ವಿಲಿ ನೋಡೋಂಥ ಸಿನಿಮಾ ಅಲ್ಲ ಇದು, ಥಿಯೇಟ್ರಿಗೆ ಬಂದು ನೋಡ್ಬೇಕು ನೀವು. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಇಷ್ಟ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಡ್ತೀರಾ ನಮ್ಮ ಟೆಡ್ಡಿ ಬೇರ್ ಸಿನಿಮಾನ.
ಆ್ಯಕ್ಚುಲಿ ಸೆಕೆಂಡ್ ಟೈಮ್ ಮೂವಿ ನೋಡಿದೆ, ತುಂಬ ತುಂಬ ಚೆನ್ನಾಗಿ ಅನ್ನಿಸ್ತು. ಆಡಿಯನ್ಸ್ ಎಲ್ಲ ಬಂದಿದ್ರು, ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು. ಆ, ಎಲ್ಲರೂ ತುಂಬ ಪಾಸಿಟಿವ್ ರಿವ್ಯೂ ಕೊಟ್ಟರು, ತುಂಬ ಚೆನ್ನಾಗಿದೆ ಮೂವಿ ಅಂತ. ಎಸ್, ಆಲ್ಮೋಸ್ಟ್ ಎಲ್ಲರೂ ಕ್ಲೈಮ್ಯಾಕ್ಸ್ ಬಗ್ಗೆ ಮಾತಾಡ್ತಿದ್ದಾರೆ, ಆಲ್ ಬ್ಲಾಸ್ಟ್ ಆಗಿದೆ ಅಂತ. ಆ, ಎಲ್ಲರೂ ಬನ್ನಿ, ಟೆಡಿ ಬೇರ್ನ ಚಿತ್ರಮಂದಿರದಲ್ಲೇ ನೋಡಿ ಸಪೋರ್ಟ್ ಮಾಡಿ ನಮಗೆ.
ಫ್ಯಾನ್ಸ್ ಎಲ್ಲ ರಿಯಾಕ್ಷನ್ ನೋಡಿದ್ರಲ್ಲ, ಏನು ಅನ್ನಿಸ್ತು?
ಖುಷಿ ಆಯಿತು ಆ್ಯಕ್ಚುಲಿ. ಎಲ್ಲ ಆ್ಯಕ್ಚುಲಿ ದೆವ್ವ ನೋಡಿ ಭಯನೂ ಆಯಿತು, ಜೊತೆ ಕ್ರಶ್ ಆಯಿತು ಅಂತ ಹೇಳಿದ್ರು. ಅದು ನಂಗೆ ತುಂಬ ಇಷ್ಟ ಆಯಿತು. Yes, I am happy. Thank you so much. Like ಆಡಿಯನ್ಸ್ಗೆ ನಾನು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ಅಂದ್ರೆ ಇಷ್ಟು ರೆಸ್ಪಾನ್ಸ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ.
ಎಷ್ಟೊಂದು ಜನ ಓ ಟಿ ಟಿವರೆಗೂ ವೆಯ್ಟ್ ಮಾಡ್ತಾರೆ, ಅವ್ರಿಗೇನು ಹೇಳ್ತೀರಾ?
ಪ್ಲೀಸ್ ಕನ್ನಡ ಚಿತ್ರಗಳನ್ನ ಬಂದು ಥಿಯೇಟ್ರಲ್ಲಿ ನೋಡಿ, ಕನ್ನಡ ಚಿತ್ರರಂಗ ರಂಗಗಳನ್ನ ಬೆಳೆಸಿ. ಓ ಟಿ ಟಿಲೆಲ್ಲ ನೋಡಿ ತುಳಿಬೇಡಿ. ಕನ್ನಡ ಚಿತ್ರರಂಗ ಬೆಳಿಬೇಕಂದ್ರೆ ನೀವು ಬಂದು, ಎಷ್ಟೊಂದು ಥಿಯೇಟ್ರ್ಗಳಿದೆ. ಆ, ಬೇರೆ ಬೇರೆ ಲ್ಯಾಂಗ್ವೇಜಸ್ ಬಂದರೆ ಫಸ್ಟ್ ಬುಕ್ಕಿಂಗ್ ಮಾಡ್ಕೊಂಡು ಫಸ್ಟ್ ಹೋಗ್ತೀರಾ. ಅದೇ ಕನ್ನಡ ಚಿತ್ರರಂಗ ಹೊಸ ಪ್ರತಿಭೆಗಳು ಬರ್ತಿದ್ದಾರೆ. ಇನ್ನೊಂದಷ್ಟು ಶರಣ್ ಸರ್ದು ಮೂವಿ ರಿಲೀಸ್ ಆಗಿದೆ. ಎಲ್ಲರೂ ಬಂದು ಕನ್ನಡ ಸಿನಿಮಾನ ನೋಡಿ ಬೆಳೆಸಿ. ಈಗ ನಾನು ಹೋಗ್ತಾ ಇದ್ದೀನಿ ಶರಣ್ ಸರ್ ಮೂವಿ ನೋಡೋದಕ್ಕೆ.
Okay.
Thank you.